Hello friends, welcome back to my channel. ಈ ವಿಡಿಯೋ ಬಂದು ಶ್ರೀರಾಮನವಮಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ರಜದ ದಿನ ಬಂದಿದ್ದರಿಂದ ನಾನು ಮನೆಯಲ್ಲಿ ಎಲ್ಲ ಪಾನಕ ಮಜ್ಜಿಗೆ ಎಲ್ಲನೂ ನಾವು ಮನೆಯಲ್ಲಿ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಸದ್ಯಕ್ಕೆ ಎಲ್ಲ ನೈವೇದ್ಯಕ್ಕೆ ಇಟ್ಟು ದೀಪ ಹಚ್ತಾ ಇದ್ದೀನಿ. ಸೊ ನಿಮ್ಮ ಮನೆಯಲ್ಲೂ ಎಲ್ಲರೂ ಹೇಗೆ ಆಚರಿಸಿದ್ರಿ ನನಗೆ ಒಂದು ಕಮೆಂಟ್ ಮಾಡಿ. ಸೊ ಭಾನುವಾರ ನಮ್ಮ ಮನೆಯಲ್ಲೂ ಎಲ್ಲ ಮಾಡಿದ್ವಿ. ಈಗ ಸದ್ಯಕ್ಕೆ ಪೂಜೆ ಮಾಡ್ತಾ ಇದ್ದಾಳೆ ನಮ್ಮ ಪಾಪು. ನಾನು ಮಾಡ್ತೀನಿ ಪೂಜೆ ಅಂತ ಅವಳು ಬಂದು ಪೂಜೆ ಮಾಡ್ತಾ ಇದ್ದಾಳೆ. ಆ್ಯಂಡ್ ನಮ್ಮ ಆಫೀಸ್ನಲ್ಲಿ ಸೋಮವಾರ ಮಾಡಿದರು. ಸೊ ಆಫೀಸ್ದು ವೀಡಿಯೋಸ್ ನಾನೇನು ತೊಗೊಳ್ಲಿಲ್ಲ. ಆಫೀಸಲ್ಲೆಲ್ಲ ವೀಡಿಯೋ ಮಾಡಬೇಕು ಅಂತ ನನಗೆ ಅನಿಸಲ್ಲ, ಯಾಕೆಂದರೆ ಅದು ನಮ್ಮ ಪ್ರೈವೇಟ್ ಪ್ಲೇಸ್ ಅಲ್ಲ, ಪಬ್ಲಿಕ್ ಸ್ಪೇಸ್ ಆಗಿರೋದ್ರಿಂದ ನಾನು ಆಫೀಸಲ್ಲೆಲ್ಲ ಏನು ವೀಡಿಯೋ ಮಾಡೋದಕ್ಕೆ ಹೋಗಲ್ಲ. ಸೊ ನಾನು ಪೂಜೆ ಮಾಡ್ತಿದ್ನಲ್ಲ, ಅವಳಿಗೂ ಏನೋ ಒಂಥರ ಇಂಟ್ರೆಸ್ಟ್, ನಾನು ಮಾಡ್ತೀನಿ ಅದು ಇದು ಅಂತ. ಸೊ ಹಾಗಾಗಿ ತಗೋ ನೀನೇ ಫಸ್ಟ್ ಮಾಡು ಅಂದ್ಬಿಟ್ಟು ಅವಳಿಗೆ ಕೊಟ್ಟೆ. ಅವಳು ಮಾಡಿ ಆದಮೇಲೆ ನಾನು ಇಸ್ಕೊಂಡು ಪೂಜೆ ಮಾಡಿದೆ. ಸೊ ಪಾನಕ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಸಕ್ಕತ್ತಾಗಿತ್ತು. ಈ ಸಮ್ಮರಿಗಂತೂ ಬೆಸ್ಟ್ ಅಂತ ಅನಿಸ್ಬಿಡ್ತು. ಅವತ್ತು ಮಧ್ಯಾಹ್ನ ಊಟನೇ ಮಾಡಲಿಲ್ಲ, ಬರೀ ಒಂದು ಪಾನಕನೇ ಕುಡಿದು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ನನಗೆ ಈ ಥರ ದೇವ್ರ ಮನೆ ಎಲ್ಲ ಫುಲ್ ಅಲಂಕಾರ ಮಾಡೋದು, ಪೂಜೆ ಮಾಡೋದು ಎಲ್ಲ ತುಂಬ ಇಷ್ಟ. ಬಟ್ ನನಗೇನು ಅಂದರೆ ನನಗೆ ಒಂಥರ ಕೂಲಾಗಿರಬೇಕು ನಾನು ಅವಾಗ, ಆ ಟೈಮಲ್ಲೇ ನಾನು ಪೂಜೆ ಮಾಡೋದಕ್ಕೆ ಇಷ್ಟ. ಸೊ ಈಗ ಹರಿಬರಿಯಲ್ಲಿ ಎಲ್ಲ ನನಗೆ ಸುಮ್ಮನೆ ಪೂಜೆ ಮಾಡಬೇಕು ಅಂತ ಪೂಜೆ ಮಾಡ್ತಾರಲ್ಲ, ಆ ಥರ ಎಲ್ಲ ಇಷ್ಟ ಆಗಲ್ಲ. ಹಾಗಾಗಿ ನಾನು ನಿಧಾನಕ್ಕೆ ಪೂಜೆ ಮಾಡಿಕೊಂಡು, ನನಗೆ ಎಲ್ಲಿವರೆಗೂ ಪೂಜೆ ಮಾಡಬೇಕು ಅನಿಸುತ್ತೋ ಅಲ್ಲಿವರೆಗೂ ನಿಧಾನ ಪೂಜೆ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆ ಥರ ಎಲ್ಲ ನಂಗೆ ತುಂಬ ಇಷ್ಟ. ಸೊ ಅವತ್ತು ತುಂಬ ಚೆನ್ನಾಗಿ ಆ ಪೂಜೆನೂ ಮಾಡಿದೆ ನಾನು. ಆ್ಯಂಡ್ ಆಚೆ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ಸೊ ಅದನ್ನು ತೋರಿಸ್ತೀನಿ ಯಾವ ಥರ ರಂಗೋಲಿ ಬಿಟ್ಟಿದ್ದೆ ಅಂತ. ನಿಮ್ಮ ಮನೆಯಲ್ಲೂ ಎಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನಾನು ತುಂಬ 1 ಮಂತ್ ಆದಮೇಲೆ ವೀಡಿಯೋಸ್ಗಳನ್ನ ಇವಾಗ ಕಂಟಿನ್ಯೂಸ್ ಆಗಿ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡಿ ಈ ಥರ ರಂಗೋಲಿ ಬಿಟ್ಟಿದ್ದೆ ಆಚೆ. ಸೊ ಅಷ್ಟು ದೊಡ್ಡದಾಗೆಲ್ಲ ಏನು ಬಿಡಲ್ಲ ನಾನು, ಹಾಗಾಗಿ ಚಿಕ್ಕದಾಗಿ ತುಂಬ ಚೆನ್ನಾಗಿ ಬಿಟ್ಟಿದ್ದೆ. ಸೊ ನಾವು ಇಷ್ಟು ನೈವೇದ್ಯಕ್ಕೆ ಅಂತ ಇಟ್ಟಿದ್ವಿ. ಆ್ಯಂಡ್ ಈ ಥರ ಸಿಂಪಲಾಗಿ ಎಲ್ಲ ಅಲಂಕಾರ ಮಾಡಿಬಿಟ್ಟು ಹೂವಿನಲ್ಲಿ ಪೂಜೆ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು. And morning dosa, chutney and ಏನದು ಕೋಸಂಬರಿ ಎಲ್ಲ ಇತ್ತು. ಅದಾದಮೇಲೆ ನಮ್ಮ ಯಾರು ನೈಬರ್ ಅವರು ಪೂಜೆ ಮಾಡ್ತೀವಿ, ನಿಮ್ಮ ಮನೇಲಿ ಮಕ್ಕಳು ಇದ್ದರೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರಂತೆ. ಸೊ ನಮ್ಮ ಅಕ್ಕನ ಪಾಪುನ ಕರ್ಕೊಂಡೋಗಿದ್ವಿ. ಸೊ ನೋಡಿ, ಅವ್ರನ್ನ ಈ ಥರ ಹೀಗೆ ಕುಣಿಸಿ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು. ಕರ್ಕೊಂಡು ಬನ್ನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಎಲ್ಲ ಮಕ್ಳಿಗೂ ಗಿಫ್ಟ್ ಎಲ್ಲ ಕೊಟ್ಟರು. ತುಂಬ ಚೆನ್ನಾಗಿತ್ತು. ಇವಳಿಗೆ ವಾಟರ್ can ಹಾಗೆ ಜಾಮಿಟ್ರಿ ಬಾಕ್ಸು ಎಲ್ಲನೂ ಗಿಫ್ಟ್ ಕೊಟ್ಟಿದ್ದರು. ಅದು ತಲೆ ಮೇಲೆ ಬಟ್ಟೆ ಹಾಕಿದ್ರಲ್ಲ, ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಸೊ ನೋಡಿ, ಚಾಕ್ಲೇಟು ಹಾಗೆ ಎಲ್ಲನೂ, ವಾಟರ್ can, ಜ್ಯೂಸ್ದು ವಾಟರ್ can, ಅದು ತುಂಬ ಚೆನ್ನಾಗಿತ್ತು. ಅದೆಲ್ಲ ಕೊಟ್ಟಿದ್ರು ಗಿಫ್ಟು. ಇದೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಬಂದುಬಿಟ್ವಿ. ಸೊ ಈ ಹಬ್ಬದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.